ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 227ನೇ ಎಪಿಸೋಡ್ನಲ್ಲಿ ಸಿತಾರ್ ವಿದ್ಯಾರ್ಥಿಗಳು ಬೇಡಿಕೆ ಇಟ್ಟಿರೋದರಿಂದ ಒಂದು ವಿಶೇಷ ಪ್ರಕಟಣೆಯನ್ನು ಮಾಡ್ತಾ ಇದ್ದೇನೆ. Sitar music classes for the students. ಇಲ್ಲಿ Practical cum Theory, ಪ್ರಾಯೋಗಿಕ ಮತ್ತು ಶಾಸ್ತ್ರ ಎರಡನ್ನೂ ಕಲಿಸಿಕೊಡಲಾಗುವುದು. Puc ವಿದ್ಯಾರ್ಥಿಗಳಿರ್ಬೋದು ಅಥವಾ Degree ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು ಅಥವಾ ವಿಶ್ವವಿದ್ಯಾಲಯ MM ಮಾಸ್ಟರ್ ಆಫ್ ಮ್ಯೂಸಿಕ್ ವಿದ್ಯಾರ್ಥಿಗಳಿರ್ಬೋದು. ಅವರಿಗೆ ಸೆಮಿಸ್ಟ್ರಲ್ಲಿ ಬರುವಂಥ ಥಿಯರಿ ಮತ್ತು ಪ್ರಾಕ್ಟಿಕಲ್ ಈ ವಿಷಯಗಳನ್ನು ಸಂಪೂರ್ಣವಾಗಿ ಕಲಿಸಿಕೊಡಲಾಗುವುದು. ಆಮೇಲೆ ಕೆಲವು ಮಂದಿ ವಿದ್ಯಾರ್ಥಿಗಳು ಅಥವಾ ಹೊರಗೆ ಪ್ರೈವೇಟ್ ಇದ್ದವರು, ನಾವು ಸಿತಾರ್ ಕಲಿಬೇಕಾಗಿತ್ತು, ಸಿತಾರ್ ಕಲಿಬೇಕು ನಾನು ಅಂತ ಇಚ್ಛೆ ಉಳ್ಳವರು ಕೂಡ ಬಂದು ಈ ಕ್ಲಾಸಿಗೆ ಜಾಯ್ನ್ ಆಗಬೇಕು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you, ಧನ್ಯವಾದ.